ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ರುಚಿಯಾಗಿರುವಂತಹ greenkabab ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ಏನೇನು ಪದಾರ್ಥಗಳು ಬೇಕು ಅಂತ ತಿಳ್ಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ ಕೆಜಿ ಆಗೋಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಇದನ್ನು ಅರಿಶಿನ ಪುಡಿ ಹಾಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಮಕ್ಳಿಗೆ ಇಷ್ಟ ಅಂತ ಲೆಗ್ ಪೀಸ್ನು ಕೂಡ ತೊಗೊಂಡಿದ್ದೀನಿ. ಬನ್ನಿ ಈಗ ಒಂದು ಸ್ವಲ್ಪ ಆಗೋಷ್ಟು, ಅರ್ಧ ಕಟ್ಟಾಗೋಷ್ಟು ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾರ್ನ್ಫ್ಲೋರ್ 2 ಸ್ಪೂನು, ಮೈದಾ ಹಸಿಟ್ಟು 2 ಸ್ಪೂನು, ಒಂದು ಮೊಟ್ಟೆ, ಒಂದು 4ರಿಂದ 5 ಹಸಿಮೆಣ್ಸಿಕಾಯಿ, ಎಣ್ಣೆ ಕರಿಯೋದಕ್ಕೋಸ್ಕರ ಸ್ವಲ್ಪ ಕರಿಬೇವು ಸೊಪ್ಪು, ಕಾಳುಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ಈಗ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಈಗ ನಾವು ಕಬಾಬ್ಗೆ ಒಂದು ಪೇಸ್ಟ್ನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ನೀರಂತೂ ಸ್ವಲ್ಪನೂ ಇರ್ಕೂಡ್ದು, ಆ ಥರ ಹಾಕ್ಕೊಳ್ಳಿ. ನೀರಿದ್ದಷ್ಟು ನಿಮಗೆ ನೀವು ಕಬಾಬ್ ಕಲಸಿಟ್ರು ತೆಳು ಆಗ್ಬಿಡುತ್ತೆ ಅದು. ಇದ್ರ ಜೊತೆ ಬೇಕಾದ್ರೆ ನೀವು ಪುದೀನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಎರಡನ್ನು ಮಾತ್ರ ಹಾಕ್ತಾಯಿದ್ದೀನಿ ಅಷ್ಟೇ. ಕೊತ್ತಂಬರಿ ಸೊಪ್ಪು, ಪಾಲಕ್ಕು ಮತ್ತು ಹಸಿಮೆಣ್ಸಿಕಾಯಿ, ಶುಂಠಿ ಬೇಕಾದ್ರೆ ಜಜ್ಜಿರೋದು ಹಾಕ್ಕೋಬೋದು. ಎರಡು ಪೇಸ್ಟ್ ಇರೋದ್ರಿಂದ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಕಾಳು ಮೆಣಸು ಇವಿಷ್ಟನ್ನು ಹಾಕಿ, ನೀರಾದರೆ ಸಾಧ್ಯ ಆದರೆ ಹಾಕಿ, ಇಲ್ಲ ಅಂದರೆ ಅದೇ ರೀತಿ ಗ್ರೈಂಡ್ ಮಾಡ್ಕೋಬೋದು. ಪಾಲಕ್ ಆಗಿರೋದ್ರಿಂದ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೆ ನೀರೇನು ಬೇಡ, ಹಾಗೆ ಗ್ರೈಂಡ್ ಮಾಡೋಣ. ಬನ್ನಿ ಈಗ ಒಂದು ಪೇಸ್ಟು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಇರಬೇಕು. ನಿಮಗೆ ನೀರು ಗ್ರೈಂಡ್ ಆಯ್ತಾ ಇಲ್ಲ ಅಂದರೆ ಜಾಸ್ತಿ ನೀರು ಹಾಕ್ಕೊಂಡು ಕೂಡ ರುಬ್ಬಾರ್ದು. ಒಂದೇ ಒಂದು ಡ್ರಾಪ್ ಆಗೋಷ್ಟು ಮಾತ್ರ ನೀರು ಹಾಕ್ಕೋಬೇಕು. ಪಾಲಕ್ ಸೊಪ್ಪು ಹಾಕಿರೋದ್ರಿಂದ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ ಬೇಕು ಅಂದರೆ, ಇಲ್ಲಾಂದರೆ ಬೇಡ, ಸ್ಕಿಪ್ ಮಾಡ್ಕೊಳ್ಳಿ. ಬನ್ನಿ ಈಗ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ನಾನೀಗ ರುಬ್ಬಿರೋಂಥ ಪೇಸ್ಟ್ನೆಲ್ಲ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ಈಗ ಒಂದು ಮೊಟ್ಟೆ ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡು ಕಲಿಸ್ಕೋಬೇಕು ಚೆನ್ನಾಗಿ. ಇದೊಂದು 5 ನಿಮಿಷ ಕಲಿಸ್ಬಿಟ್ಟು ಚೆನ್ನಾಗಿ ನೆನೆಯಕ್ಕೆ ಬಿಡಬೇಕು. ಒಂದು 10 ನಿಮಿಷ 15 ನಿಮಿಷ ಚೆನ್ನಾಗಿ ನೆನೆಯಕ್ಕೆ ಬಿಡಬೇಕು. ನೋಡಿ, ಈಗ ಪೇಸ್ಟನ್ನೆಲ್ಲ ನಾನು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ತುಂಬ ನೈಸಾಗಿದೆ ಪೇಸ್ಟು ಕೂಡ, ಅಂಟು ಚೆನ್ನಾಗಿ ಬಂದಿದೆ. ಇಂತ ಈಗ ಚಿಕನ್ನೆಲ್ಲ ಇದಕ್ಕೆ ಹಾಕೋಬೇಕು. ಈ ರೀತಿ ಎಲ್ಲನೂ ಕೂಡ ಚಿಕನ್ ಹಾಕ್ಕೊಂಡು ಮಿಕ್ಸ್ ಮಾಡಿ ಕಲಿಸ್ಕೋಬೇಕು. ಇದು ರೆಡ್ ಚಿಕನ್ ಮಾಡೋದಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಕಲಸಿ ಇಟ್ಕೊಂಡಿದ್ದೀನಿ. ಲೆಗ್ ಪೀಸ್ಗೆ ಈ ಥರ ಕಟ್ ಮಾಡಿಸೋದ್ರಿಂದ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯುತ್ತೆ. ತುಂಬೋದು ಅದಕ್ಕೂ ಕೂಡ ತುಂಬಿದ್ರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಇದಿಲ್ಲ ಅಂದರೆ ಈಗ ಒಂದು ಮುಕ್ಕಾಲು ಅವರ್ ಅಥವಾ 1 ಅವರ್ ಗಂಟ ನೆನೆಯೋಕ್ಕೆ ಇಡಬೇಕು. ಇದನ್ನು ಒಂದು ಪ್ಲೇಟ್ ಮುಚ್ಚಿ ಸೈಡಲ್ಲಿ ಇಟ್ಬಿಡೋಣ. ನಾನೀಗ ಮಂದಕ್ಕಿರೋಂಥ ಒಂದು ಬಾಣಲಿ ಇಟ್ಟಿದ್ದೀನಿ. ಮಂದಕ್ಕಿರೋದ್ರಲ್ಲಿ ಇಟ್ಟರೆ ಕಬಾಬು ಕಚ್ಕೊಳಲ್ಲ ಅಂತ. ನಾವು ಸಿಲ್ವರ್ ಪಾತ್ರೆ ಆ ಥರದ್ರಲ್ಲೆಲ್ಲ ಮಾಡಿದ್ರೆ ಕಚ್ಕೊಬಿಡುತ್ತೆ, ಪಾಲಕ್ ಸೊಪ್ಪು ಹಾಕಿರೋದ್ರಿಂದ ಕಚ್ಕೊಳ್ಳುತ್ತೆ ಅಂತ ನಾನೀಗ ಇದಕ್ಕೆ ಕರಿಯೋಷ್ಟು ಎಣ್ಣೆನೂ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆನೂ ಕಾದಿದೆ. 1 ಅವರಿಂದ ನಾವು ಕಬಾಬ್ನು ಕೂಡ ನೆನೆಯಕ್ಕಿಟ್ಟಿದ್ವಲ್ಲ, ಅದು ಕೂಡ ಚೆನ್ನಾಗಿ ಮೆಲ್ಟಾಗಿದೆ. ಈಗ ಒಂದೊಂದನ್ನೇ ನಾವು ಎಣ್ಣೆಯಲ್ಲಿ ಹಾಕೊಳ್ಳೋಣ. ಮಕ್ಕಳಿಗೆ ಲೆಗ್ ಪೀಸ್ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಕಬಾಬು ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಈಗ ಹಾಕಿದ್ದೀವಿ, ಕಡಿಮೆನೇ ಹಾಕೋಬೇಕು. ಒಂದೆರಡು ಒಬ್ಬೆ ಅಥವಾ 3 ಒಬ್ಬೆಲಿ ಬೇಯಿಸ್ಕೋಬೇಕು. ತುಂಬಾ ಜಾಸ್ತಿ ಹಾಕ್ಬಿಟ್ರೆ ಕಲ್ಸ್ಕೋವಂಥ ಇದಾಗಿರುತ್ತೆ. ನೋಡಿ, ಎಷ್ಟು ಮೆಲ್ಟಾಗಿದೆ ಚೆನ್ನಾಗೇನೆ. ಇದು ಮಸಾಲೆನೂ ಕೂಡ ಬಿಡಲ್ಲ. ಈ ಥರ ಬಾಣಲಿಗಳಲ್ಲಿ ಹಾಕೊಂಡ್ರೆ ಮಸಾಲೆನೂ ಬಿಡಲ್ಲ. ಇಲ್ಲಾಂದರೆ ಸ್ಟಿಕ್ ಯೂಸ್ ಮಾಡಿ ಸ್ಟಿಕ್ಕಲ್ಲೂ ಕೂಡ ಮಾಡ್ಕೋಬೋದು.
ನಾವು ಬಾಣಲಿಲೇ ಹಾಕಿ ಎಣ್ಣೆಲ್ಲೂ ಮಾಮೂಲಿ ಕಬಾಬ್ ಥರನೇ ಮಾಡ್ತಾಯಿದ್ದೀವಿ. ಕೆಲವ್ರ ಮನೆಗೆ ಗೊತ್ತಿರುತ್ತೆ, ಕೆಲವ್ರ ಹತ್ರ ಇರಲ್ಲ. ಹಾಗಾಗಿ ಈ ಥರನೂ ಕೂಡ ಮಾಡ್ಕೋತಾ ಇದ್ದೀವಿ. ಈಗ ಒಂದು ಸಲ ಹಾಕಿದ್ದು ಒಂದು ಒಬ್ಬೆನ ಇದಾಗಿದೆ. ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈಗ ನಾನು ಒಂದೊಂದನ್ನೇ ಎತ್ಕೋತಾ ಇದ್ದೀನಿ ಒಂದು ಪಾತ್ರೆಗೆ. ಈಗ ಒಂದು ಸಲ ತೆಗೆದು ಎತ್ಕೊಂಡಿದ್ದೀನಿ. ಈಗ ಇನ್ನೊಂದು ಸಲ ಹಾಕೋತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ಹಾಕಿ ಎತ್ಕೊಂಡ್ರೆ ನಮಗೆ ಬೇಯೋದಕ್ಕೂ ಕೂಡ ಚೆನ್ನಾಗಿ ಸೆಟ್ಟಾಗುತ್ತೆ. ಜಾಸ್ತಿ ಹಾಕೊಂಬಿಟ್ರೆ ಒಂದೇ ಸಲಿಗೆ ಬೇಯೋದಕ್ಕೆ ಹಿಂಸೆ ಆಗುತ್ತೆ. ಈಗ ಎಲ್ಲ ಕಬಾಬು ಕರೆದು ಎತ್ಕೊಂಡಿದ್ದೀನಿ ಚೆನ್ನಾಗಿ. ಇದು ಲಾಸ್ಟು ಎಲ್ಲನೂ ಕೂಡ ಎತ್ಕೋತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಬಿಸಿ ಇರೋ ಎಣ್ಣೆಗೆನೆ ನಾನು ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಜಸ್ಟ್ ಕರ್ಬೇವಿನ ಸೊಪ್ಪನ್ನ ಆಫ್ ಮಾಡಿರೋ ಎಣ್ಣೆಗೆ ಹಾಕಿ ಎಲ್ಲನೂ ಎತ್ಕೋತಾ ಇದ್ದೀನಿ ಅಷ್ಟೇ. ಈಗ ಎಲ್ಲ ಕರ್ದು ಎತ್ಕೊಂಡಿರೋಂಥ ಕಬಾಬ್ ಮೇಲೆ ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಜಸ್ಟ್ ಇದು ಗಾರ್ನಿಷ್ಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್, ಬಿಸಿ ಬಿಸಿಯಾದ greenkabab ರೆಡಿಯಾಗಿದೆ. ಚಳಿಗಾಲಕ್ಕಂತೂ ನಾವು ಎನಿ ಟೈಮ್ ಮಾಮೂಲಿ ಕಬಾಬ್ ಮಾಡ್ತಾನೆ ಇರ್ತೀವಿ, ಆದರೆ ಈ ಥರ ಕಬಾಬ್ ಮಾಡಿರಲ್ಲ. ಇದಂತೂ ತುಂಬಾ ರುಚಿಯಾಗಿರುತ್ತೆ, ಟೇಸ್ಟು ಕೂಡ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.